ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಹತ್ತು. ಮೈಸೂರಿನ ವಿಜಯನಗರದ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಪಕ್ಕದ ಆವರಣದಲ್ಲಿ ಮಂಡ್ಯ ಜಿಲ್ಲೆಯ mysuru ನಿವಾಸಿಗಳು ಹಾಗೂ ರೋಟರಿ ಕ್ಲಬ್ ಆಫ್ ಹೆರಿಟೇಜ್ Mysuru, Punyakoti Seva trust ಹಾಗೂ mysuru ಜಿಲ್ಲೆಯ ನಾಗರಿಕರುಗಳ ಸಹಯೋಗದೊಂದಿಗೆ ಶ್ರಾವಣ ಮಾಸದ ಪ್ರಯುಕ್ತ ಮೊದಲನೇ ಶ್ರಾವಣ ಶನಿವಾರದ ಅಂಗವಾಗಿ ಅವರೇಕಾಳು ಮುದ್ದೆ ಊಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಸಂಸ್ಥಾಪಕರಾದ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿ, ದೇವಸ್ಥಾನದ ವ್ಯವಸ್ಥಾಪಕರಾದ ಎನ್ ಶ್ರೀನಿವಾಸನ್, ವಿಶ್ರಾಂತ ಕುಲಪತಿಗಳಾದ ಕೆಎಸ್ ರಂಗಪ್ಪ, ಕಾರ್ಯಕ್ರಮದ ಆಯೋಜಕರು ಹಾಗೂ ಪುಣ್ಯಕೋಟಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಹನುಮಂತೇಶ್, ಕಾರ್ಯಕ್ರಮದ ಸಹ ಆಯೋಜಕರುಗಳಾದ ರೋಟರಿ ಕ್ಲಬ್ ಆಫ್ ಹೆರಿಟೇಜ್ನ ಅಧ್ಯಕ್ಷರಾದ ರೊಟೇರಿಯನ್ ರಾಜೇಶ್, ಕಾರ್ಯದರ್ಶಿ ರೊಟೇರಿಯನ್ ಸುಂದರ್ರಾಜ್, ಕ್ಲಬ್ನ ಸಂಸ್ಥಾಪಕ ಅಧ್ಯಕ್ಷರಾದ ರೊಟೇರಿಯನ್ ಕೆ ಮಂಜುನಾಥ್, ಮಾಜಿ ಅಧ್ಯಕ್ಷರಾದ ರೊಟೇರಿಯನ್ ಎಚ್ ಎಂ ವೆಂಕಟೇಶ್, ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಸಿಜೆ ಪಾಲಾಕ್ಷ, ಜಗದೀಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. KANNADA ನಾಡಿನ ಜನತೆಗೆ ಶ್ರಾವಣ ಮಾಸದ ಮೊದಲನೇ ಶ್ರಾವಣ ವಾರ ಏನ್ ನಡೀತಾ ಇದೆ, ಈ ಒಂದು ದಿನದ ಶುಭಾಶಯಗಳನ್ನ ತಿಳಿಸ್ತಾ, ನಾವು ಎಂದಿನಂತೆ ಮಂಡ್ಯ ಜನತೆ, mysuru ನಿವಾಸಿಗಳು ಮತ್ತು ಪುಣ್ಯಕೋಟಿ ಸೇವಾ ಟ್ರಸ್ಟ್ ಹಾಗೂ ನಮ್ಮ ರೋಟರಿ ಕ್ಲಬ್ ಆಫ್ ಹೆರಿಟೇಜ್ ವತಿಯಿಂದ ಏನ್ ಈ ಒಂದು ಎರಡನೇ ವರ್ಷದ ಒಂದು ಕಾರ್ಯಕ್ರಮ ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ನಾವೊಂದು ಹತ್ತರಿಂದ ಹನ್ನೆರಡು ಸಾವಿರ ಜನಗಳಿಗೆ ಈ ಒಂದು ಭಕ್ತಾದಿಗಳಿಗೆ ಈ ದಿನ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀವಿ. ನಮ್ಮ ಮಾಜಿ ಅಧ್ಯಕ್ಷರಾದಂತ ನಮ್ಮ ಕ್ಲಬ್ಬಿನ ವೆಂಕಟೇಶ್ ರವರು, ವೆಂಕಟೇಶ್ ಎಚ್ ಎಂ ರವರು ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಕ್ಲಬ್ಬಿಗೆ ಪರಿಚಯ ಮಾಡಿಕೊಟ್ಟಿರ್ತಾರೆ. ಮತ್ತೆ ಈ ಒಂದು ಕಾರ್ಯಕ್ರಮ ಕಳೆದ ಬಾರಿ ಕೂಡ ಒಂದು ಐದು ಸಾವಿರ ಜನರಿಗೆ ನಾವು ಏನ್ ಭಕ್ತಾದಿಗಳಿಗೆ ನಾವು ಪ್ರಸಾದ ವಿನಿಯೋಗ ಮಾಡಿರ್ತೀವಿ, ಅದು ಯಶಸ್ವಿಯಾಗಿ ನಡೆದು ಬಂದಿರುತ್ತೆ. ಹಾಗೆ ನಮ್ಮ ಪುಣ್ಯಕೋಟಿ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂತಹ ಹನುಮಂತೇಶ್ ಅವರು ಕೂಡ ಈ ಬಾರಿ ನಮ್ಮ ವೆಂಕಟೇಶ್ ಅವರಿಗೆ ಒಂದು ಮನವಿ ಮಾಡಿರ್ತಾರೆ. ಓದು ಕಳೆದ ಬಾರಿ ನಾವು ಏನ್ ಕಾರ್ಯಕ್ರಮ ಮಾಡಿದ್ವಿ, ಆ ಒಂದು ಕಾರ್ಯಕ್ರಮ ಈ ಬಾರಿನೂ ಕೂಡ ಮಾಡಬೇಕು ಅಂತ ಹೇಳಿ ನಾವೊಂದು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಹಾಗೆ ಭಕ್ತರು ಕೂಡ ಇವತ್ತು ತುಂಬಾ ದೊಡ್ಡ ಮಟ್ಟ ಸಂಖ್ಯೆಯಲ್ಲೇ ಬರ್ತಾ ಇದ್ದಾರೆ. ಈಗ ಒಂದು ನನಗ್ ಗೊತ್ತಿರೋ ಹಾಗೆ ಒಂದು ನಾಲ್ಕು ಸಾವಿರ ಜನ ಊಟ ಮುಗಿಸಿರ್ಬೋದು ಸಾಧಾರಣ. ಇನ್ನೂ ಒಂದು ಏಳೆಂಟು ಸಾವಿರ ಜನ ಪ್ರಸಾದ ಸ್ವೀಕರಿಸ್ತಾರೆ ಅಂತೇಳಿ ನಂಬಿರ್ತೇವೆ. ಹಾಗೆ ಒಂದು ವರುಣದೇವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಆ ನಾನೊಂದು ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವತ್ತು ಒಂದ್ ಸ್ವಲ್ಪ ಬಿಡುವು ಮಾಡಿಕೊಟ್ಟಿದ್ದಾರೆ. ಸೊ ಹಾಗೆ ಈ ಒಂದು ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಡೆದು ಬರ್ತಾ ಇದೆ. ಹಾಗೆ ನಮ್ಮ ರೋಟರಿ ಕ್ಲಬ್ ಆಫ್ ಹೆರಿಟೇಜ್ ಏನ್ ನಮ್ಮ ಸಂಸ್ಥಾಪಕ ಅಧ್ಯಕ್ಷರು ಇರ್ಬೋದು, ಮತ್ತೆ ನಮ್ಮ ಮಾಜಿ ಅಧ್ಯಕ್ಷರುಗಳಾದಂತಹ ಜಗದೀಶ್ ರವರು ಇರ್ಬೋದು, ಮತ್ತೆ ನಮ್ಮ ಎಚ್ ಎಂ ವೆಂಕಟೇಶ್ ಅವರು ಇರ್ಬೋದು, ಮತ್ತೆ ಶಿವರುದ್ರಪ್ಪ ಸರ್ ಇರ್ಬೋದು, ಮತ್ತೆ ನಮ್ಮ ಕ್ಲಬ್ಬಿನ ಸದಸ್ಯರಾದಂತ ಕೈಲಾಶ್ ಅವರು ಇರ್ಬೋದು, ಮತ್ತೊಬ್ಬ ಅಧ್ಯಕ್ಷರಾದಂತ ಮಾಜಿ ಅಧ್ಯಕ್ಷರಾದಂತ ಜಿ ಎಂ ಸುರೇಶ್ ಅವರು ಇರ್ಬೋದು, ಮಧುಸೂದನ್, ವಿಶ್ವ, ಮತ್ತೆ ಹಾಗೆ ನಾನು ಈ ಬಾರಿಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ನಮ್ಮ ಕ್ಲಬ್ಬಿಗೆ. ಸೊ ನನ್ನ ಹೆಸರು ಕೂಡ ರಾಜೇಶ್ ಅಂತೇಳಿ. ಸೊ ಈ ಒಂದು ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಎಲ್ಲ ಭಕ್ತರ ಸಮೂಹದಲ್ಲಿ ನಡೆದು ಬರ್ತಾ ಇದೆ. ಹಾಗೆ ನಮ್ಮ ಭಾಷ್ಯಂ ಸ್ವಾಮಿಗಳು ಏನಿದ್ದಾರೆ, ಪರಮಪೂಜ್ಯ ಭಾಷ್ಯಂ ಸ್ವಾಮಿಗಳ ಆಶೀರ್ವಾದದಿಂದ ಮತ್ತೆ ಪರಮಪೂಜ್ಯ ಗುರುಗಳಾದಂತಹ ಶ್ರೀ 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 ನಿರ್ಮಲಾನಂದ ಸ್ವಾಮಿಗಳಿಂದ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಅವರ ಆಶೀರ್ವಾದದಿಂದ ನಡೆದು ಬರ್ತಾ ಇದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ, ಮುಂದಿನ ವರ್ಷಗಳಲ್ಲೂ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನ ಹೆಚ್ಚಾಗಿ ಮಾಡುವಂತ ಒಂದು ನಿಟ್ಟಿನಲ್ಲಿ ನಾವು ಸಾಗಿ ಬರ್ತಾ ಇದ್ದೇವೆ. ಹಾಗೆ ಈ ಸಾಲಿನ ಅಧ್ಯಕ್ಷನಾಗಿ ನಾನೊಂದು ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೀನಿ. ನಮ್ಮ ಕ್ಲಬ್ಬಿನ ಎಲ್ಲ ಸದಸ್ಯರು ಒಟ್ಟುಗೂಡಿ ಪ್ರತಿನಿತ್ಯ ಇಪ್ಪತ್ತೈದು ಕೆಜಿ ಅಕ್ಕಿಯನ್ನ ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಮತ್ತೆ ನಮ್ಮ ವಿಶೇಷ ಚೇತನ ಮಕ್ಕಳುಗಳು ಶಾಲೆಗಳು ಏನಿರ್ತವೆ ಇಂಥ ಕಡೆ ಕೊಡುವಂತ ಕೊಡ್ತಾ ಬರುವಂತ ಕಾರ್ಯಕ್ರಮ ಕೂಡ ಅಚ್ಚುಕಟ್ಟಾಗಿ ನಡೆದು ಬರ್ತಾ ಇದೆ. ಹಾಗೆ ಈ ದಿನದ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮಾಹಿತಿ ಕೊಡಬೇಕು ಅಂತಂದ್ರೆ ನಮ್ಮ ಪರಿಚಯ ಮಾಡಿದಂತ ಎಚ್ ಎಂ ವೆಂಕಟೇಶ್ ಅವರು ಕೂಡ ಮಾತಾಡ್ತಾರೆ. ಹಾಗೆ ನಮ್ಮ ಕ್ಲಬ್ಬಿನ ಮಿಕ್ಕಿದ ಉಳಿದ ಅಧ್ಯಕ್ಷರುಗಳು ಕೂಡ, ಮಾಜಿ ಅಧ್ಯಕ್ಷರುಗಳು ಕೂಡ ಮಾತಾಡ್ತಾರೆ.
ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವರ್ಯರ ಕೃಪಾಶೀರ್ವಾದದಿಂದ ಆದಿ ಚುಂಚನಗಿರಿ ಮಹಾಸ್ವಾಮಿಗಳವರು, ಹಾಗೇನೆ ಭಾಷ್ಯಂ ಸ್ವಾಮಿಗಳವರು ಹಾಗೂ ಕಳೆದ ಬಾರಿ ಬಂದಂತ ಎಲ್ಲ ಮಹಾಸ್ವಾಮೀಜಿಗಳವರ ಆಶೀರ್ವಾದದಿಂದ ಅನ್ನಪೂರ್ಣೆಯರ ಒಂದು ವಿಶೇಷವಾದಂಥ ಮಹಾ ದಾಸೋಹ ಕಾರ್ಯಕ್ರಮವನ್ನ ನಾವು ಪುಣ್ಯಕೋಟಿ ಹಾಗೂ ರೋಟರಿ ಹೆರಿಟೇಜ್ ಸಂಸ್ಥೆ ವತಿಯಿಂದ ಪ್ರತಿ ವರ್ಷದಂತೆ ಹೋದ ವರ್ಷ ನಾವು ಶುರು ಮಾಡಿದ್ವಿ. ಈ ವರ್ಷ ಅದು ಎರಡಕ್ಕಿಂತ ಹೆಚ್ಚು, ಅಂದ್ರೆ ಹೋದ ವರ್ಷ ಐದು ಸಾವಿರ ಜನಕ್ಕೆ ನಾವು ಪ್ಲಾನ್ ಮಾಡಿದಾಗ ಈ ಸಾವಿರ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರುವಂತ ಒಂದು ವಿಶೇಷವಾದಂತ ಈ ಸುಸಂದರ್ಭದಲ್ಲಿ ವರುಣದೇವ ಬೆಳಿಗ್ಗೆನೆ ಒಂದು ನಮ್ಗೆ ಆತಂಕವನ್ನ ಉಂಟು ಮಾಡಿದ್ರು. ಹತ್ತು ಗಂಟೆಗೆ ಹತ್ತು ಗಂಟೆಗೆ ಏನು ಒಂದು ಮಳೆರಾಯನ ಒಂದು ಇದಿತ್ತು, ಸಿಂಚನ ಪುಷ್ಪವೃಷ್ಟಿ ತರ ಆಯ್ತು ನಮ್ಗೆ ಅದು. ಆ ಪುಷ್ಪವೃಷ್ಟಿಯಿಂದ ಜನರಿಗೆ ಒಂದು ತಂಪಾದ ವಾತಾವರಣ ಆಯ್ತು. ಹಾಗಾಗಿ ಎಲ್ಲ ಸಮೃದ್ಧಿಯಾಗಿ ಊಟ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ವರ್ಷ ವರ್ಷ ಇದೇ ರೀತಿ ನಡೀಲಿ, ಚೆನ್ನಾಗಿ ಈ ಕಾರ್ಯಕ್ರಮ ನಡೆಸ್ಕೊಡುವಂತ ಎಲ್ಲ ಕೈಗಳಿಗೂ ಭಗವಂತ ಶಕ್ತಿ ತುಂಬಲಿ ಅಂತ ಹೇಳಿ ಅವ್ರಿಗೆ ಆರೋಗ್ಯ ಸಮೃದ್ಧಿ ಎಲ್ಲ ಆಗ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜೈ ಹೋ.
ಈ ಒಂದು ಕಾರ್ಯಕ್ರಮವನ್ನ ನಮಗೆ ಪುಣ್ಯಕೋಟಿ ಸೇವಾ ಟ್ರಸ್ಟ್ನವರು ಪರಿಚಯ ಮಾಡಿಕೊಟ್ರು ನಮ್ಮ ರೋಟರಿ ಹೆರಿಟೇಜ್ಗೆ. ಕಾರಣ ಇಷ್ಟೇ, ಪುಣ್ಯಕೋಟಿ ಸೇವಾ ಟ್ರಸ್ಟ್ನವರು ಅಧ್ಯಕ್ಷರಾದ ಹನುಮಂತೇಶ್ ಅವರ ಒಂದು ಸಾರಥ್ಯದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ. ಕಳೆದ ಬಾರಿ ಕೂಡ ಅವರು ಒಂದು ಐದು ಸಾವಿರ ಜನಕ್ಕೆ ಅವರೆಕಾಳು ಮುದ್ದೆ ಊಟನ ವ್ಯವಸ್ಥೆ ಮಾಡಬೇಕು ಪ್ರಥಮ ಶ್ರಾವಣದಲ್ಲಿ ಅಂತೇಳಿ ಬಂದು ನಮ್ಮ ಹತ್ರ ಕಾರ್ಯಕ್ರಮ ಹೇಳಿದ್ರು. ಸೊ ಅದರಂತೆ ಕೂಡ ಕಳೆದ ಬಾರಿ ಆರರಿಂದ ಏಳು ಸಾವಿರ ಜನ ನಮ್ಮ ರೋಟರಿ ಹೆರಿಟೇಜ್ ಕ್ಲಬ್ ವತಿಯಿಂದ, ಪುಣ್ಯಕೋಟಿ ಸೇವಾ ಟ್ರಸ್ಟ್ ವತಿಯಿಂದ ಮಂಡ್ಯ ಜಿಲ್ಲಾ ಮೈಸೂರಲ್ಲಿ ವಾಸ ಇರ್ತಕ್ಕಂಥವರು ಮೈಸೂರು ನಾಗರಿಕರ ಜೊತೆಗೂಡಿ ಮಾಡಿ ಒಳ್ಳೆ ಚೆನ್ನಾಗಿ ಹೋದ ಸರಿ ಬಹಳ ಸಕ್ಸಸ್ ಆಗಿತ್ತು. ಈ ಬಾರಿ ಅದನ್ನ ಹತ್ತರಿಂದ ಹನ್ನೆರಡು ಸಾವಿರ ಜನಕ್ಕೆ ವ್ಯವಸ್ಥೆ ಮಾಡಬೇಕು. ನಗರ ಪ್ರದೇಶದಲ್ಲಿ ಪಿಜ್ಜಾ, ಬರ್ಗರ್ ಈ ತರ ಎಲ್ಲ ಸಂಸ್ಕೃತಿ ಇರೋದ್ರಿಂದ ಇದನ್ನ ಪೌಷ್ಟಿಕಾಂಶ ಇತ್ತೀಚಿನ ಯುವ ಪೀಳಿಗೆಗೆ, ಇಂದಿನ ಪೀಳಿಗೆ, ಮುಂದಿನ ಪೀಳಿಗೆಗೆ ಪ್ರಸ್ತುತವಾಗಿ ಇದು ಯಾವಾಗ್ಲೂ ನಿರಂತರವಾಗಿ ನಡೀಲಿ ಅನ್ನೋ ಉದ್ದೇಶಕ್ಕಾಗಿ ಅವರೆಕಾಳು ಮುದ್ದೆ ಊಟದ ಪೌಷ್ಟಿಕಾಂಶದ ವಿಚಾರಗಳೇನಿದೆ ಅದು ಮುಂದಿನ ಪೀಳಿಗೆಗೆ ಗೊತ್ತಾಗ್ಲಿ ಅಂತೇಳಿ ಈ ಊಟದ ವ್ಯವಸ್ಥೆನೆ ಈ ಒಂದು ಶ್ರಾವಣ ಮಾಸಕ್ಕೆ ಆಯ್ಕೆ ಮಾಡ್ಕೊಂಡು ನಾವೆಲ್ಲ
ಇದು ವಿಶೇಷವಾಗಿ ನಿಮ್ಮ ರೋಟರಿ ಸಂಸ್ಥೆ ಇದಕ್ಕೆ ಸೇರ್ಕೊಂಡಿರೋದು ಹೇಗನ್ಸುತ್ತೆ?
ನಮಗೆ ಬಹಳ ಸಂತೋಷ. ಕಾರಣ ಇಷ್ಟೇ, ಕಳೆದ ಬಾರಿ ಕೋವಿಡ್ ಒನ್ ಮತ್ತು ಕೋವಿಡ್ ಟೂಲಿ, ಕೋವಿಡ್ ಒನ್ ಅಲ್ಲಿ ಮೂವತ್ತೆಂಟು ದಿವಸ, ಕೋವಿಡ್ ಟೂಲಿ ನಲವತ್ತೆರಡು ದಿವಸ ನಾವು ಡೈಲಿ ಮೂರ್ ಸಾವಿರ ಪ್ಯಾಕೆಟ್ಗಳನ್ನ ಫುಡ್ಡನ್ನ ತಯಾರು ಮಾಡಿ ಅಂದ ಆಂದೋಲನ ಸರ್ಕಲ್ ಹತ್ರ ಅಮ್ಮ ಚೌಲ್ಟ್ರಿ ರಾಜಣ್ಣವರ ಕೊಡುಗೆ ಅದು ನಮ್ಗೆ. ಅದು ಜಾಗ, ಕರೆಂಟು ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು ಆ ಕೋವಿಡ್ ಅಲ್ಲಿ. ಆ ನಮ್ಮ ರೋಟರಿ ಸಂಸ್ಥೆ ಎಲ್ಲ ನಾವು ಮೂವತ್ತೈದು ನಲವತ್ತು ಜನ ಇದನ್ನ ಅನ್ನ ಸಂತರ್ಪಣೆಯನ್ನ ಮಾಡಿದ್ವಿ. ಇದನ್ನ ನಮ್ಗೆ ಕೊಟ್ಟಾಗ ಅದು ಹೆಂಗಿದ್ರು ಈ ಅನ್ನ ಅಂದೇಟಿಗೆ ನಮ್ಗೆ ಸ್ಪಿರಿಟ್ ಆಗತ್ತೆ. ಈಗ ಆಷಾಢ ಮಾಸದಲ್ಲೂ ಕೂಡ ನಾವು ಬೆಟ್ಟದ ತಪ್ಪಲಲ್ಲಿ ಎರಡು ವಾರ ಮಾಡಿದ್ವಿ. ಎರಡು ವಾರನೂ ಕೂಡ ಎರಡುವರೆ ಸಾವಿರ ಎರಡುವರೆ ಸಾವಿರ ಜನಕ್ಕೆ ಪ್ರಸಾದವನ್ನ ವಿನಿಯೋಗ ಮಾಡಿದ್ವಿ ಶುಕ್ರವಾರ. ಅದಲ್ಲದೆ ನಮ್ಮ ಈ ಸಾಲಿನಿಂದ ಪ್ರತಿ ದಿವಸ ಒಂದು ಅನಾಥಾಶ್ರಮ ಇಲ್ಲ ವಿಶೇಷ ಚೇತನ ಇಲ್ಲ ವೃದ್ಧಾಶ್ರಮ, ಈ ಎಲ್ಲಿ ಕೈಲಾಗೋದಿಲ್ಲ ಅಂತ ಒಂದು ಸಂಸ್ಥೆಗಳಿಗೆ ದಿನ ಇಪ್ಪತ್ತೈದು ಕೆಜಿ ಅಕ್ಕಿ ಕೊಡುವಂತ ಕಾರ್ಯಕ್ರಮನ ನಮ್ಮ ರೋಟರಿ ಹೆರಿಟೇಜ್ ಈಗಿನ ಅಧ್ಯಕ್ಷರು ರಾಜೇಶ್ ಅವರು ಆಯ್ಕೆ ಮಾಡ್ಕೊಂಡಿರೋದು ನಿರಂತರವಾಗಿ ಜುಲೈ ಒಂದನೇ ತಾರೀಕಿಂದ ನಿಂತಿಲ್ಲ, ನಡೀತಲೇ ಇದೆ, ಇನ್ನೂ ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಇದನ್ನ ನಮ್ಮ ಪುಣ್ಯಕೋಟಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಹನುಮಂತೇಶ್ವರ್ ಕೊಟ್ಟ ತಕ್ಷಣ ನಮಗೆ ಖುಷಿ ಆಯ್ತು. ಬಹಳ ಆನಂದವಾಗಿ ಸಂತೃಪ್ತಿಯಾಗಿ ಜನ ಊಟ ಮಾಡೋದು ಕಣ್ ತುಂಬ್ಕೊಂಡ್ರೆ ಅದಕ್ಕಿಂತ ಭಾಗ್ಯ ಪುಣ್ಯ ಇನ್ನೊಂದು ಏನಿಲ್ಲ ಅಂತ ಹೇಳಿ ನಾವು ರೋಟರಿ ಹೆರಿಟೇಜ್ನವರು ಪುಣ್ಯ ಸೇವಾ ಕೊಟ್ರಿ ಸೇವಾ ಟ್ರಸ್ಟ್ನವ್ರ ಜೊತೆಲಿ ಇದೊಂದು ಕಾರ್ಯಕ್ರಮವನ್ನ ಮಾಡಿದ್ವಿ.
ಮಂಡ್ಯ ಜಿಲ್ಲಾ mysuru ನಿವಾಸಿಗಳು, ರೋಟರಿ ಆಫ್ ಹೆರಿಟೇಜ್ Mysuru, ಪುಣ್ಯಕೋಟಿ ಸೇವಾ ಟ್ರಸ್ಟ್ ಹಾಗೂ mysuru ಜಿಲ್ಲೆಯ ನಾಗರಿಕರ ಸಹಯೋಗದೊಂದಿಗೆ ಎರಡನೇ ವರ್ಷದ ಅವರೆಕಾಳು ಮುದ್ದೆ ಊಟದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹೋದ ವರ್ಷ ಕಳೆದ ಬಾರಿ ಆರು ಸಾವಿರ ಜನಕ್ಕೆ ನಾವು ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೋ. ಆದರೆ ಎಂಟು ಸಾವಿರ ಭಕ್ತಾದಿಗಳು ಬಂದು ಊಟ ಮಾಡಿದರು. ಅದನ್ನು ಪರಿಗಣನೆಗೆ ತಗೊಂಡು ಈ ವರ್ಷ ಹನ್ನೆರಡು ಸಾವಿರ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದು ಹದಿನೈದು ಸಾವಿರ ಭಕ್ತಾದಿಗಳಿಗೆ ಊಟ ಮಾಡುವಂಥ ವ್ಯವಸ್ಥೆ ಇದೆ. ಈ ಎಲ್ಲ ಯೋಗ ನರಸಿಂಹ ಸ್ವಾಮಿ ಕೃಪೆ ಮತ್ತು ಭಾಷ್ಯಂ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ನಿರ್ಮಲಾನಂದ ಸ್ವಾಮೀಜಿ ಮತ್ತು ಸೋಮಶೇಖರನಾಥ ಸ್ವಾಮೀಜಿಯವರ ಸಹಾಯದೊಂದಿಗೆ ಇಂದು ಎರಡನೇ ವರ್ಷದ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮೈಸೂರಿನ ಎಲ್ಲ ಯೋಗ ನರಸಿಂಹ ಸ್ವಾಮಿ ಭಕ್ತಾದಿಗಳು ಹಾಗೂ ಎಲ್ಲ ವಿಜಯನಗರದ ನಿವಾಸಿ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಮತ್ತೆ ಬೆಳಿಗ್ಗೆಯಿಂದಲೂ ಕೂಡ ಆ ಒಂದು ಹನ್ನೊಂದು ಮುಕ್ಕಾಲಿಗೆ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದು. ಈವರೆಗೂ ಕೂಡ ಬಹಳ ಶಾಂತಿ ರೀತಿಯಿಂದ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಮೈಸೂರಿನ ಎಲ್ಲ ಜನತೆಗೆ ಮತ್ತು ವಿಜಯನಗರ ಜನತೆಗೆ ಎಲ್ಲ ನಮ್ಮ ನಾಲ್ಕು ಸಂಸ್ಥೆಗಳ ವತಿಯಿಂದ ನಾವು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ. ಮತ್ತೆ ಇಷ್ಟೊಂದು ಪ್ರಚಾರ ಆಗಲಿಕ್ಕೆ ಮೈಸೂರಿನ ಜಿಲ್ಲಾ ಪತ್ರಕರ್ತರ ಸಂಘದ ಭವನದಲ್ಲಿ ಹಾಕೊಂಡಂತ ಪತ್ರಿಕಾಗೋಷ್ಠಿ ಇಂದು ಬಹಳ ಯಶಸ್ವಿಯಾಗಿ ನೆರವೇರಿದೆ. ಪತ್ರಿಕಾ ಮಾಧ್ಯಮ ಮತ್ತೆ ದೃಶ್ಯ ಮಾಧ್ಯಮಗಳು ಕೂಡ ಈ ಒಂದು ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಸಾವಿರಾರು ಭಕ್ತಾದಿಗಳು ಸಂಖ್ಯೆಯಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದರಿಂದ ದಯಮಾಡಿ ಎಲ್ಲ ಭಕ್ತ ಸಮೂಹ ನಿಧಾನಕ್ಕೆ ಶಾಂತಿ ರೀತಿಯಿಂದ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇನ್ನು ಮಧ್ಯಾಹ್ನ ಈಗಲೂ ಕೂಡ ಎರಡು ಗಂಟೆ ಆಗಿದ್ರು ಕೂಡ ಇನ್ನೂ ಐವತ್ತು ಪರ್ಸೆಂಟ್ ಊಟ ಇದೆ. ಇನ್ನೂ ಊಟ ಇರೋದ್ರಿಂದ ಭಕ್ತಾದಿಗಳು ಎಲ್ಲರೂ ಶಾಂತಿ ರೀತಿಯಿಂದ ಭಾಗವಹಿಸ್ತೀವಿ. ಐದು ಗಂಟೆ ಗಂಟೆನೂ ಕೂಡ ಊಟದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರುತ್ತೆ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳ್ತಾ, ಮುಂದಿನ ವರ್ಷ ಇಪ್ಪತ್ತೈದು ಸಾವಿರ ಭಕ್ತಾದಿಗಳಿಗೆ ಗುರಿಯನ್ನ ಇಟ್ಕೊಳ್ತೀವಿ. ಎಲ್ಲ ಸಮೂಹಗಳನ್ನು ಕೂಡ ಈ ರೀತಿ ಶಾಂತಿ ರೀತಿಯಿಂದ ವರ್ತಿಸ್ತಾರೆ. ಹಾಗಾಗಿ ಎಲ್ಲ ನಾಲ್ಕು ಸಂಘಟನೆಯ ಪದಾಧಿಕಾರಿಗಳಿಗೆ ಮತ್ತೆ ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮ, ಹಾಗೇನೆ ಭಾಷ್ಯಂ ಸ್ವಾಮೀಜಿಯವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಅದು ಮಾಡಕ್ ಉದ್ದೇಶ ಏನ್ರಿ? ಅವರೆಕಾಳು ಮುದ್ದೆ ಅನ್ನೋ ಕಾನ್ಸೆಪ್ಟ್ ಹೇಗ್ ಬಂತು, ಹೇಗ್ ಮಾಡ್
ನೋಡಿ, ಅವರೆಕಾಳು ಮುದ್ದೆ ಊಟವನ್ನ ಯಾಕೆ ಮಾಡಬೇಕು ಅಂತಂದ್ರೆ, ಮೈಸೂರಿನಲ್ಲಿ ಹಲವಾರು ಕಾರ್ಯಕ್ರಮಗಳಿಗೆ ಭಾಗವಹಿಸ್ತಿದ್ದೆ ನಾನು. ಯಾ ಇವತ್ತಿನ ಆ ಸ್ಥಿತಿ ಹೇಗಿದೆ ಅಂದ್ರೆ, ತಾಯಿ ಗರ್ಭ ಮತ್ತೆ ಭೂಮಿ ಎರಡೂ ಕೂಡ ಕಲ್ಮಸ ಆಗಿದೆ. ಇದು ಕಲ್ಮಸ ಆಗಿ ವರ್ಷದಿಂದ ವರ್ಷಕ್ಕೆ ಶುಗರು, ಬಿ ಪಿ ಇನ್ನಿತರ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಆಹಾರ ಪದ್ಧತಿನಲ್ಲಿ ಮನುಷ್ಯ ಅಳವಡಿಸ್ಕೊಳ್ಳದೇನೆ ಇರ್ತಕ್ಕಂಥದ್ದು. ಈ ಅವರೆಕಾಳು ಮುದ್ದೆ ಊಟದಿಂದ ಹೆಚ್ಚು ಕ್ಯಾಲ್ಸಿಯಮ್ಮು, ಪ್ರೋಟೀನು, ವಿಟಮಿನ್ಗಳು ಸಂಖ್ಯೆ ಅಥವಾ ಮತ್ತೆ ಆ ದೇಹವನ್ನ ಬೋನಿಯಿಂದ ಮೂಳೆಯಿಂದ ಹಿಡಿದು ಮಾಂಸಗಳನ್ನ ಗಟ್ಟಿಯಾಗಲಿಕ್ಕೆ ಈ ಒಂದು ಆಹಾರ ಪದ್ಧತಿ ಹಿಂದಿನಿಂದನೂ ಕೂಡ ಇತ್ತು. ನಗರ ಪ್ರದೇಶದಲ್ಲಿ ಮರೆಯಾಗ್ತಾ ಇತ್ತು. ಮತ್ತೆ ಈ ಊಟವನ್ನ ಮಾಡೋದ್ರ ಮುಖಾಂತರ ಹಲವಾರು ಕಾರ್ಯಕ್ರಮಗಳಲ್ಲಿ, ಮದುವೆ ಅಥವಾ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಮಾಡಿಸಿದ್ರೆ ನಾವು ಮಾಡಿಸೋದಕ್ಕೂ ಕೂಡ ಸಾರ್ಥಕ ಆಯಿತು. ಆರೋಗ್ಯ ದೃಷ್ಟಿಯನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ತಮ್ಮ ಹೆಸರು?
ಹನುಮಂತೇಶು, ಪುಣ್ಯಕೋಟಿ ಸೇವಾ ಟ್ರಸ್ಟ್, ವಿಜಯನಗರ ಅಧ್ಯಕ್ಷರು. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.